ಸೋಪಾನ ಆರು. ನಡೆಯದಾವುದು ಒದಗದಿರೆ ಕಾಲಲಬ್ಧಿಯು. ಮಹಾವೀರ ಮಹಾದರ್ಶನ, ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟ, ಸೋಪಾನ ಆರು. ಆದೀಶ್ವರನಾಗಿದ್ದನು ಹಲವು ಅರಸರಿಗೆ, ಗಣನಾಯಕ ತಂದೆ ಸಿದ್ಧಾರ್ಥನು, ಅಂತೆಯೇ ಸಾಮ್ರಾಟನೆನಿಸಿದ್ದನು ವೈಶಾಲಿ ಗಣತಂತ್ರಕ್ಕೆ ಪಿತಾಮಹ ಚೇಟಕನು. ಇಂತಾಗಿ ಲಭಿಸಿದ್ದವು ಅಖಿಲ ರಾಜಭೋಗಗಳು, ಅಮಿತ ಸುರಲೋಕ ಸುಖ ಭಾಗ್ಯಗಳು. ಮಹಾವೀರಗೆ ಇದ್ದರೂ ಅವನಿಗೆ ಆ ಏರು ಯೌವನ, ಶಕ್ತಿ ಸಾಮರ್ಥ್ಯ ಪರಿಪೂರ್ಣ ಆರೋಗ್ಯ. ನೆಲೆಸಿದ್ದನವನು ನಿರ್ಲಿಪ್ತತೆಯೊಳಗೆ, ನೀರೊಳದ್ದು ನೆನೆಯದೆ ತಾವರೆಯಂತೆ, ಚಿತ್ರದಲ್ಲಿ ನಿಧಿಯನ್ನು ಬರೆದೆ ವೀಕ್ಷಿಸುವನಂತೆ. ಅಂತೆ ಕಳೆವನ ಸಿದ್ಧಾರ್ಥ ಕಾಲವನು ಧ್ಯಾನ ಸ್ವಾಧ್ಯಾಯಗಳಲ್ಲಿ ಮತ್ತು ಮತ್ಥಾ ಪರಮಾರ್ಥಿಕ ಚಿಂತನೆಯಲಿ ಲೋಕ ಕಲ್ಯಾಣಾಕಾಂಕ್ಷೆಯಲಿ. ಅಂತೆ ಅಲಿಪ್ತನಾಗಿ ಸಂಸಾರದಲ್ಲಿ ಪಾಲಿಸಿದ್ದನು ಅಖಂಡ ಬ್ರಹ್ಮಚರ್ಯ ವ್ರತವನು ನಿಷ್ಠೆಯಲಿ. ನಡೆಯದಿರಲಾವುದು ಒದಗದಿರೆ ಕಾಲ ಲಬ್ಧಿಯೋ, ಕಳೆದು ದಿನಗಳು ಉರುಳಿದವು ಅಂತೆಯೇ ಸತತ ಇಪ್ಪತ್ತೆಂಟು ವರುಷ ಏಳು ತಿಂಗಳು ಮತ್ತ ಹನ್ನೆರಡು ದಿನಗಳು ಕಡಿದ ಸೂತ್ರದಿಂದ ಉದುರಿ ಬೀಳುವಂತೆ ಮಣಿಗಳು, ತೇಲಿ ಹೋಗುವಂತೆ ನದಿಯಲಿ ಉದುರಿದೆಲೆಗಳು.
ಜೈನಾಗಮವು ಕೂಡ ಕಾಲಲಬ್ಧಿಯ ಬಗ್ಗೆ ಪದೇ ಪದೇ ಹೇಳುತ್ತದೆ. ಹಬ್ಬ ಮಹಾವೀರ ಮಹಾದರ್ಶನದ ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟದ ಸೋಪಾನ ಆರರ ಪ್ರವೇಶವನ್ನು ಮಾಡುತ್ತಿದ್ದೇವೆ. ಕಾಲಲಬ್ಧಿ. ಆದೀಶ್ವರನಾಗಿದ್ದನು ಹಲವು ಅರಸರಿಗೆ ಗಣನಾಯಕ ತಂದೆ ಸಿದ್ಧಾರ್ಥ. ಸಿದ್ಧಾರ್ಥ ಆ ಆದೀಶ್ವರನಿಗೆ ಗಣನಾಯಕನಾಗಿದ್ದ. ಅಂತೆಯೇ ಆತ ಸಾಮ್ರಾಟನೂ ಕೂಡ ಆಗಿದ್ದ ವೈಶಾಲಿ ಗಣತಂತ್ರಕ್ಕೆ. ಯಾರು? ಪಿತಾಮಹನಾದಂಥ ಚೇತಕನು. ಹೀಗೆ ಅಖಿಲ ರಾಜಭೋಗಗಳು, ಅಮಿತ ಸುರಲೋಕದ ಸುಖಭಾಗ್ಯಗಳು ಇವೆಲ್ಲ ಮಹಾವೀರರಿಗೆ ಇದ್ದರೂ ಕೂಡ ಆ ಏರು ಜೌ ಯೌ ಜೌವನ ಶಕ್ತಿ, ಸಾಮರ್ಥ್ಯ, ಆರೋಗ್ಯ ಇವೆಲ್ಲವೂ ಇದ್ದರೂ ಕೂಡ ನಿರ್ಲಿಪ್ತತೆಯೊಳಗಿದ್ದಂತೆ ಮಹಾವೀರ. ನೀರೊಳ ನೀರೊಳಗಿದ್ದರೂ ಕೂಡ ಹೇಗೆ ಕಮಲದ ಕಮಲದ ಆ ತಾವರೆ ಇದೆಯಲ್ಲ ಅದು ನೆನೆಯೋದಿಲ್ವೋ ಹಾಗೆ ಇವನು ಜೀವನದ ಸಂಸಾರದಲ್ಲಿದ್ದೂ ಕೂಡ ಇಲ್ಲದ ಹಾಗೆ ಇದ್ದ. ಚಿತ್ರದಲ್ಲಿ ನಿಧಿಯನ್ನು ಬರಿದೆ ವೀಕ್ಷಿಸುವನಂತೆ. ಚಿತ್ರ ನಿಧಿ ನೇರ ಇರಬೇಕು, ನಮ್ಮ ಹತ್ರ ಇರಬೇಕು. ಚಿತ್ರದಲ್ಲಿದ್ದರೆ ಏನು ಪ್ರಯೋಜನ? ಹೀಗೆ ಚಿತ್ರದಲ್ಲಿ ನಿಧಿಯನ್ನು, ಯಾಕೆಂದರೆ ಆತನಿಗೆ ಗೊತ್ತು ಸಂಸಾರ ಅನ್ನೋದು ಕ್ಷಣಿಕ. ಹೀಗೆ ಸಿದ್ಧಾರ್ಥ ಆ ಕಾಲಲಬ್ಧಿ ಕಳೆಯುತ್ತಿದೆ ನೋಡಿ. ಆತ ಧ್ಯಾನ ಸ್ವಾಧ್ಯಾಯಗಳಲ್ಲಿ ಮತ್ತು ಪಾರಮಾರ್ಥಿಕ ಚಿಂತನೆ, ಆತ್ಮಚಿಂತನೆಯಲ್ಲಿ ಇದ್ದಾನಂತೆ. ಲೋಕದ ಕಲ್ಯಾಣದ ಆಕಾಂಕ್ಷೆಯಲ್ಲೂ ಕೂಡ ಅವನಿದ್ದಾನೆ. ಹೀಗೆ ಅಖಂಡ ಬ್ರಹ್ಮಚರ್ಯ ವ್ರತವನ್ನು ಪಾರ ಧಾರಣೆ ಮಾಡಿದ್ದಾನೆ, ನಿಷ್ಠೆಯಿಂದಿದ್ದಾನೆ. ಹೀಗಿರುವಾಗ ಕಾಲಲಬ್ಧಿ ಬಿಡದೇ ಇರುತ್ತದೆಯೇ? ಕಳೆದ ದಿನಗಳೆಲ್ಲ ಉರುಳಿದು, ವರ್ಷಗಳೂ ಕೂಡ ಉರುಳಿದವು. ಈಗ ಮಹಾವೀರನಿಗೆ ಇಪ್ಪತ್ತೆಂಟು ವರ್ಷ ಏಳು ತಿಂಗಳು ಮತ್ತೆ ಹನ್ನೆರಡು ದಿನಗಳು. ಕಡಿದ ಸೂತ್ರ, ಆ ದಾರದಿಂದ ಉದುರಿ ಬೀಳುವ ದಾರ ಕಟ್ಟಾದಾಗ ಮಣಿಗಳು ಹೇಗೆ ಬೀಳ್ತವೋ ಹಾಗೆ ತೇ ನದಿಯಲ್ಲಿ ಉದು ಉದುರಿದೆಲೆಗಳು. ಜೀವನ ಎಂಬ ನದಿಯಲ್ಲಿ ಅವನು ಜೀವನ ಎಂಬ ನದಿಯಲ್ಲಿ ಅವನು ವಿರಮಿಸ್ತಾ ಇದ್ದಾನೆ. ಅಬ್ಬಾ, ಆ ದೀಕ್ಷಾ ಕಲ್ಯಾಣ ಸಂಪುಟದ ಕೈ ಕ್ಲೈಮ್ಯಾಕ್ಸನ್ನು ಬಹಳ ಸುಂದರವಾಗಿ ಮಹಾಕವಿಯತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಇಲ್ಲಿ ರಚನೆಯನ್ನು ಮಾಡಿದ್ದಾರೆ. ನಮಸ್ಕಾರ.